ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ ರಕ್ಷಿಸುವ ದೇವರು. ಅದಕ್ಕೆ ಆಧಾರವಾಗಿ ಯೆರೆಮೀಯನ ಗ್ರಂಥ ಮೂವತ್ತೊಂಬತ್ತನೇ ಅಧ್ಯಾಯ ಹದಿನೆಂಟನೆಯ ವಚನ, ನೀನು ನನ್ನಲ್ಲಿ ಭರವಸವಿಟ್ಟ ಕಾರಣ ನಿನ್ನನ್ನು ರಕ್ಷಿಸೇ ರಕ್ಷಿಸುವೆನು. ನಿಮ್ಮ ಸ್ಥಿತಿಗತಿಗಳು ಎಷ್ಟೇ ಭಯಂಕರವಾಗಿದ್ದರೂ ದೇವರು ನಿಮ್ಮನ್ನು ರಕ್ಷಿಸುವರು. ಏನು ಮಾಡುವುದೆಂಬುದಾಗಿ ಕಳವಳದಿಂದಿರುವಾಗಲೂ ದೇವರು ನಿಮ್ಮನ್ನು ರಕ್ಷಿಸುವರು. ಕರ್ತನು ನಿಶ್ಚಯವಾಗಿ ನೀವು ಯಾವುದೇ ಮಾರ್ಗದಲ್ಲಿ, ಸಮಸ್ಯೆಯಲ್ಲಿ, ಸವಾಲುಗಳಲ್ಲಿ, ಜಂಜಾಟದಲ್ಲಿ ಸಿಕ್ಕಿಕೊಂಡಿದ್ದರೂ ಸಹ ದೇವರು ನಿಮ್ಮನ್ನು ರಕ್ಷಿಸೇ ರಕ್ಷಿಸುವರು. ಸಾಲದ ಸುಳಿಯಲ್ಲಿ ಸಿಕ್ಕಿಕೊಂಡಿದ್ದೀರಾ, ರೋಗದ ಸುಳಿಯಲ್ಲಿ ಸಿಕ್ಕಿಕೊಂಡಿದ್ದೀರಾ, ದೇವರು ನಿಮ್ಮನ್ನು ರಕ್ಷಿಸುತ್ತಾರೆ. ಯೋಹಾನ್ ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ ಮೂವತ್ತಾರನೆಯ ವಚನ ಹೇಳ್ತದೆ, ಮಗನು ನಿಮ್ಮನ್ನು ಬಿಡುಗಡೆ ಮಾಡಿದರೆ ನಿಮಗೆ ಬಿಡುಗಡೆಯಾಗುವುದು. ಈಗಲೂ ಲೋಕವು ಬಿಡುಗಡೆಗಾಗಿ ತವಕಿಸುತ್ತಾ ಇದೆ. ಕೆಲವರು ಸೈತಾನನಿಂದ ಬಂಧನಕ್ಕೆ ಒಳಗಾಗಿದ್ದಾರೆ, ಕೆಲವರಿಗೆ ವ್ಯಾಧಿಗಳು, ಕೆಲವರಿಗೆ ಸಾಲದ ಬಂಧನಗಳು. ಬಿಡುಗಡೆಗೆ ಮಾರ್ಗ ಯಾವುದು, ಯಾವುದು ನಮ್ಮನ್ನು ಬಿಡುಗಡೆಗೊಳಿಸ್ತದೆ ಎಂಬುದಾಗಿ ಯೋಚಿಸುತ್ತಾ ಇದ್ದಾರೆ. ಈ ಲೋಕದಲ್ಲಿ ಬಿಡುಗಡೆ ನಾಯಕನು, ಬಿಡುಗಡೆಗೊಳಿಸುವವರು ಯೇಸುಸ್ವಾಮಿ ಮಾತ್ರ. ಒಂದು ವೇಳೆ ನೀವು ಆಪತ್ತಿನಲ್ಲಿ ಇರಬಹುದು, ದೇವರನ್ನು ಕೂಗಿಕೊಳ್ಳ್ರಿ. ನಿಮಗೆ ಸಹಾಯ ಮಾಡಲು ದೇವರಿಂದ ಮಾತ್ರ ಸಾಧ್ಯ. ಅದಕ್ಕೆ ಕೀರ್ತನೆ ತೊಂಬತ್ತೊಂದು ಹದಿನೈದನೇ ವಚನದಲ್ಲಿ ನೋಡ್ತೇವೆ, ನಾನು ಮೊರೆಯಿಡುವಾಗ ಆತನು ಸದುತ್ತರವನ್ನು ದಯಪಾಲಿಸುವನು, ಇಕ್ಕಟ್ಟಿನಲ್ಲಿ ಹತ್ತಿರವಿದ್ದು ಆತನು ನನ್ನನ್ನು ತಪ್ಪಿಸಿ ಘನಪಡಿಸುವನು. ಸಕಲ ವ್ಯಾಧಿಗಳಿಂದಲೂ ನೋವುಗಳಿಂದಲೂ ಆತನು ನಿಮ್ಮನ್ನು ಬಿಡುಗಡೆ ಮಾಡುವನು. ಎಷ್ಟೋ ವರ್ಷಗಳಿಂದ ಸ್ತೋತ್ರ ಗೂನಿಯಾಗಿದ್ದ ಆ ಹೆಂಗಸನ್ನು ನೋಡಿ ಕರ್ತನು ನೀನು ಬಿಡುಗಡೆ ಹೊಂದಿರುವಿ ಎಂಬುದಾಗಿ ಹೇಳಿದಾಗ ಆ ಕ್ಷಣವೇ ಅವಳಿಗೆ ಬಿಡುಗಡೆಯಾಯಿತು. ಅವಳು ದೇವರನ್ನು ಮಹಿಮೆಪಡಿಸಿದಳು. ನೀವು ಆರೋಗ್ಯವಾಗಿರಬೇಕು, ಕ್ಷೇಮವಾಗಿರಬೇಕೆಂಬುದು ದೇವರ ಚಿತ್ತವಾಗಿದೆ. ಪ್ರೀತಿಯುಳ್ಳ ದೇವಜನರೇ, ದೇವರು ನಿಮ್ಮ ಜೀವಿತದಲ್ಲಿ ನೀವು ಹಾದು ಹೋಗುವ ಪ್ರತಿಯೊಂದು ಪರಿಸ್ಥಿತಿಯ ಮಧ್ಯದಲ್ಲಿ ಅವುಗಳನ್ನು ಮಾರ್ಪಡಿಸಿ ದೇವರು ನಿಮ್ಮನ್ನು ರಕ್ಷಿಸಲಿಕ್ಕಿದ್ದಾರೆ. ಒಂದು ಸಲ ಒಂದು ಕುಟುಂಬದ ಯಜಮಾನ ಆಸ್ಪತ್ರೆಯಲ್ಲಿ ಜೀವಕ್ಕಾಗಿ ಹೋರಾಡುತ್ತಾ ಇದ್ದರು. ಆದರೆ ವೈದ್ಯರು ಕೈ ಬಿಟ್ಟು ಬಿಟ್ಟರು. ಆಸ್ಪತ್ರೆಯಿಂದ ಸೂಕ್ತ ಚಿಕಿತ್ಸೆ ಕೊಡಲು ಅಸಾಧ್ಯವೆಂದು ಮನೆಗೆ ಕಳಿಸಿಬಿಟ್ರು. ಆದರೆ ನಡೆದ ಅದ್ಭುತ ಏನು ಗೊತ್ತಾ? ಆ ಕುಟುಂಬ ಸದಸ್ಯರು ಅವರನ್ನು ಅವರ ಮನೆಗೆ ತಂದು ಹಾಸಿಗೆ ಮೇಲೆ ಇರಿಸಿ ಅವರ ಸುತ್ತಲೂ ಓ ಸ್ತೋತ್ರ ಮೊಣಕಾಲೂರಿ ದೇವರಿಗೆ ಮೊರೆ ಇಟ್ಟರು. ದೇವರೇ, ನೀವು ರಕ್ಷಿಸೇ ರಕ್ಷಿಸುವೆನೆಂಬುದಾಗಿ ಹೇಳಿದ್ದೀರಾ, ಅದ್ಭುತ ಮಾಡ್ತೇನೆ ಎಂಬುದಾಗಿ ಹೇಳಿದ್ದೀರಾ, ಒಂದು ಅದ್ಭುತ ನಿನ್ನ ನಾಮದಲ್ಲೇ ಓ ಸ್ತೋತ್ರ ನಡೆಯಲಿ ಎಂಬುದಾಗಿ ಪ್ರಾರ್ಥಿಸಿದಾಗ ಸ್ತೋತ್ರ ಸಿಂಹಾಸನದ ನಡುವೆ ಇಳಿದು ಬರುವ ದೇವರು ಇಳಿದು ಬಂದು ಅವರಿಗಿದ್ದಂಥ ಎಲ್ಲ ವ್ಯಾಧಿಗಳನ್ನು ನೀಗಿಸಿ ಕರ್ತನು ದೊಡ್ಡ ಅದ್ಭುತವನ್ನು ಮಾಡಿದರು. ಪ್ರೀತಿಯುಳ್ಳ ದೇವಜನರೇ, ನಿಮ್ಮ ಜೀವನದಲ್ಲಿ ಸಹ ಒಂದು ಬಿಡುಗಡೆಗಾಗಿ, ಒಂದು ಅದ್ಭುತಕ್ಕಾಗಿ ನೀವು ಕಾದು ಕುಳಿತುಕೊಂಡಿರಬಹುದು. ಈ ದಿವಸ ದೇವರು ವಾಗ್ದಾನವಾಗಿ ನಿಮಗೆ ಹೇಳುತ್ತಿದ್ದಾರೆ, ಮಗನೇ ಮಗಳೇ, ನಾನು ನಿನ್ನನ್ನು ರಕ್ಷಿಸುತ್ತೇನೆ. ಓ ಸ್ತೋತ್ರ, ನಿನ್ನ ಕಣ್ಣೀರನ್ನು ಒರೆಸಿ ಬಿಡುತ್ತೇನೆ, ನಿನ್ನ ವೇದನೆಗಳನ್ನು ಕಷ್ಟಗಳನ್ನು ನಾನು ನೀಗಿಸಿ ಬಿಡುತ್ತೇನೆ ಎಂಬುದಾಗಿ ದೇವರು ಹೇಳುತ್ತಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ನಿಮ್ಮ ಜೀವನದಲ್ಲಿ ಸಹ ಕರ್ತನು ನಿಮ್ಮನ್ನು ರಕ್ಷಿಸೇ ರಕ್ಷಿಸುವರು. ಒಂದು ನಿಮಿಷ ಕಣ್ಣುಗಳನ್ನು ಮುಚ್ಚೋಣ. ಓ ಸ್ತೋತ್ರ, ನೀವು ಯಾವ ವಿಷಯಕ್ಕಾಗಿ ಒಂದು ಬಿಡುಗಡೆಗಾಗಿ ಎದುರು ನೋಡುತ್ತಾ ಇದ್ದೀರಾ? ಜಸ್ಟ್ ನಿಮ್ಮ ಬಲಗೈಯ ಮೇಲೆ ಕೆತ್ತಿ, ಸ್ವಾಮಿ ನಿನ್ನ ವಾಗ್ದಾನವನ್ನು ನಂಬುತ್ತೇನೆ, ನಾನು ನಿನ್ನನ್ನು ರಕ್ಷಿಸುವೆನೆಂಬುದಾಗಿ ಹೇಳಿದೀಯ. ಅಪ್ಪ, ನಾನು ಅಪಾಯ ಕಾಲದಲ್ಲಿದ್ದೇನೆ, ಇಕ್ಕಟ್ಟಿನಲ್ಲಿದ್ದೇನೆ, ಏನು ಮಾಡಬೇಕೆಂಬುದಾಗಿ ನನಗೆ ಗೊತ್ತಿಲ್ಲಪ್ಪ. ಆದರೆ ದೇವರೇ, ನಿನ್ನ ಹಸ್ತ ನನ್ನನ್ನು ರಕ್ಷಿಸಲಿ, ನಿನ್ನ ಹಸ್ತ ದೇವರೇ ನನ್ನ ಜೀವಿತದಲ್ಲಿ ಒಂದು ಬಿಡುಗಡೆಯನ್ನು ಕೊಡಲಿ ಎಂಬುದಾಗಿ ಕರ್ತನನ್ನು ನೋಡಿ ಕೂಗಿಕೊಳ್ಳ್ರಿ. ನಿಶ್ಚಯವಾಗಿ ದೇವರು ನಿಮ್ಮ ಜೀವಿತದಲ್ಲಿ ಒಂದು ಅದ್ಭುತವನ್ನು ಮಾಡ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ನಮ್ಮನ್ನು ರಕ್ಷಿಸುವ ದೇವರೇ, ನಮ್ಮನ್ನು ಉದ್ಧರಿಸುವ ದೇವರೇ, ಈ ವಿಡಿಯೋನ ವಾಚ್ ಮಾಡ್ತಾ ಇರುವ ಎಲ್ಲ ದೇವ ಮಕ್ಕಳಿಗಾಗಿ ನಾನು ಪ್ರೇಯರ್ ಮಾಡ್ತೇನೆ. ಅವರ ಜೀವನದಲ್ಲಿ ಒಂದು ಬಿಡುಗಡೆಗಾಗಿ, ಒಂದು ಅದ್ಭುತಕ್ಕಾಗಿ ನಿನ್ನ ಮಕ್ಕಳು ಕಾದಿರೋದಾದರೆ ಈ ಕ್ಷಣವೇ ಒಂದು ಬಿಡುಗಡೆ ಉಂಟಾಗ್ಲಪ್ಪ, ಈ ಕ್ಷಣವೇ ಒಂದು ಅದ್ಭುತ ನಡೆಯಲಿ ಸ್ವಾಮಿ. ನಿನ್ನ ಮಕ್ಕಳನ್ನು ರಕ್ಷಿಸು ಸ್ವಾಮಿ. ಹಾಲೆಲೂಯ. ಒಂದು ಬಿಡುಗಡೆ ಉಂಟಾಗಲಿ, ಅದ್ಭುತ ನಡೆಯಲಿ. ಈ ದಿನ ಕೂಡ ಹೊಸ ದಿನ, ಈ ದಿನ ಅದ್ಭುತವಾಗಿ ನಡೆಸ್ರಿ. ಯೆಹೋವ ಇರೇ, ನಿನ್ನ ಮಕ್ಕಳ ಅಗತ್ಯತೆಗಳು ಸಂಧಿಸಲ್ಪಡಲಿ. ಬಲಪಡಿಸುವ ಕ್ರಿಸ್ತನ ಮೂಲಕ ಎಲ್ಲವನ್ನ ಮಾಡಲು ನಿನ್ನ ಮಕ್ಕಳಿಗೆ ಬಲವನ್ನು ಕೊಡ್ರಿ, ಆಶೀರ್ವಾದ ಮಾಡ್ರಿ, ಬಲಗೊಳಿಸ್ರಿ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್, ಆಮೇನ್. Praise the Lord. ಕರ್ತನು ನಿಮ್ಮನ್ನು ರಕ್ಷಿಸುವರು, ನಿಮ್ಮನ್ನು ಉದ್ಧರಿಸುವರು, ನಿಮ್ಮನ್ನು ನಡೆಸುವರು. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಜ್ಞಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.